ನಿನ್ನೆ ನಿಮಗೆ ನಾಲ್ಕು ಮಣ್ಣಿನ ಬಗ್ಗೆ ನಾನು ವಿವರಣೆ ಮಾಡಿದ್ದೆ. ಅಂದರೆ ನಮ್ಮ ಭಾರತ ದೇಶದಲ್ಲಿ ಎಂಟು ಮಣ್ಣುಗಳಾಗಿ ವಿಂಗಡಿಸಲಾಗಿದೆ. ನಾನು ಅದರಲ್ಲಿ ನಾಲ್ಕು ಮಣ್ಣುಗಳು ಮಾತ್ರ ನಾನು ಹೇಳಿದ್ದೆ. ಇವತ್ತು ಐದನೇ ಮಣ್ಣು ಬಂದು ಕ್ಷಾರೀಯ ಮಣ್ಣು. ಈ ಕ್ಷಾರೀಯ ಮಣ್ಣಿಗೆ ಕೆಲವು ಹೆಸರುಗಳಿಂದ ಕರೀತಾರೆ. ಅದು ಯಾವ ಹೆಸರಪ್ಪ ಅಂದರೆ ಉಸಾರು, ಕಲ್ಲಾರು ಇವು ಹೆಸರು ಸ್ಥಳಗಳ ಮುಖಾಂತರ ಕರೀತಾರೆ. ಯಾವ ಮಣ್ಣಿಗೆಪ್ಪ ಅಂದರೆ ಕ್ಷಾರೀಯ ಮಣ್ಣಿಗೆ ಉಸ್ಸಾರ್ ಮತ್ತು ಕಲ್ಲರ್ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ಇನ್ನು ಕ್ಷಾರೀಯ ಮಣ್ಣಲ್ಲಿ ಕಂಡು ಬರುವ ಅಂಶಗಳು ಯಾವಪ್ಪ ಅಂದರೆ ಲವಣಾಂಶ ಮತ್ತು ರಂಜಕಗಳಿಂದ ಕೂಡಿದೆ. ಅಂದರೆ ಈ ಕ್ಷಾರೀಯ ಮಣ್ಣಲ್ಲಿ ಕಂಡು ಬರುವ ಅಂಶಗಳು ಯಾವಪ್ಪ ಅಂದರೆ ರಂಜಕ ಮತ್ತು ಲವಣಗಳಿಂದ ಕೂಡಿದೆ. ಇನ್ನು ಆರನೆಯ ಮಣ್ಣು ಬಂದು ಅರಣ್ಯ ಮಣ್ಣು. ಈ ಮಣ್ಣು ತೋಟಗಾರಿಕೆ ಬಳಕೆಗಳ ಬೇಸಾಯಕ್ಕೆ ಹೆಚ್ಚು ಉಪಯುಕ್ತವಾಗುತ್ತದೆ. ಅಂದರೆ ಈ ಮಣ್ಣನ್ನು ತೋಟಗಾರಿಕೆಯಲ್ಲಿ ಮತ್ತು ಕೆಲವೊಂದು ಬೇಸಾಯಗಳಲ್ಲಿ ಈ ಮಣ್ಣು ಜಾಸ್ತಿಯನ್ನು ಕಂಡು ಬರುತ್ತದೆ. ಇನ್ನು ಈ ಭಾರತದಲ್ಲಿ ಈ ಮಣ್ಣು ಜಮ್ಮು ಕಾಶ್ಮೀರ್, ಪಂಜಾಬ್, ಹಿಮಾಚಲ ಪ್ರದೇಶ್, ಸಿಕ್ಕಿಂ ಮುಂತಾದ ಪ್ರದೇಶಗಳಲ್ಲಿ ಕಂಡು ಬರುತ್ತದೆ. ಏನಪ್ಪ ಅಂದರೆ ಈ ಅರಣ್ಯ ಮಣ್ಣು ಏನು ಮಾಡ್ತಾರಪ್ಪ ಅಂದರೆ ನಾವು ತೋಟಗಾರಿಕೆ ಬೇಸಾಯಕ್ಕೆ ನಾವು ಬಳಸ್ಕೊಳ್ತೀವಿ. ಹಾಗೆ ಏಳನೆಯ ಮಣ್ಣು ಬಂದು ಜವುಗು ಮಣ್ಣು. ಯಾವುದಪ್ಪ ಅಂದರೆ ಜವುಗು ಮಣ್ಣು. ಈ ಜವುಗು ಮಣ್ಣು ಅಂದರೆ ಈ ಮಣ್ಣು ಯಾವ ಬಣ್ಣದಲ್ಲಿ ಕಾಣಿಸ್ಕೊಳ್ಳುತ್ತೆ ನೋಡಿ. ಜವುಗು ಮಣ್ಣು ಯಾವ ಬಣ್ಣಗಳಿಂದ ಕಾಣಿಸ್ಕೊಳ್ಳುತ್ತದೆ ಅಂದರೆ ನೀಲಿ ಅಥವಾ ಕಪ್ಪು ಬಣ್ಣದಿಂದ ನಮ್ಗೆ ಕಾಣಿಸ್ಕೊಳ್ಳುತ್ತದೆ. ಯಾವ್ದಪ್ಪ ಅಂದರೆ ಜವುಗು ಮಣ್ಣು ನಮಗೆ ನೀಲಿ ಮತ್ತು ಕಪ್ಪು ಬಣ್ಣಗಳ ಮುಖಾಂತರ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತದೆ. ಆಯ್ತಾ? ಆಗ ಜವುಗು ಮಣ್ಣು ಇದು ಕಂಡು ಬರೋದಿಲ್ಲಪ್ಪ ಅಂದರೆ ಪಶ್ಚಿಮ ಬಂಗಾಳ, ಸುಂದರಬನ ಪ್ರದೇಶ, ತಮಿಳುನಾಡಿನಲ್ಲಿ ಹಾಗೆ ಅಗ್ನಿಯ ಕರಾವಳಿಯಲ್ಲಿ ಕಂಡು ಬರುತ್ತದೆ. ಈ ಅಂದರೆ ಜವುಗು ಮಣ್ಣು ಯಾವ ಪ್ರದೇಶದಲ್ಲಿ ಕಂಡು ಬರ್ತದಪ್ಪ ಅಂದರೆ ಪಶ್ಚಿಮ ಬಂಗಾಳ, ಸುಂದರಬನ್ ಪ್ರದೇಶ, ತಮಿಳುನಾಡು ಹಾಗೂ ಅಗ್ನಿಯ ಕರಾವಳಿ ತೀರದಲ್ಲಿ ಈ ಮಣ್ಣನ್ನು ಕಂಡು ಬರ್ತದೆ. ಇನ್ನ ಕೊನೆಯದಾಗಿ ಮಣ್ಣು ಬಂದಿದ್ದು ಜಂಬಟಿಗೆ ಮಣ್ಣು. ಈ ಜಂಬಟಿಗೆ ಮಣ್ಣು ಏನಪ್ಪ ಅಂದ್ರೆ ಅತಿ ಜಿಗಿಟಾಗಿರುತ್ತೆ, ಅತಿಯಾಗಿ ಗಟ್ಟಿರುವಂತ ಯಾವುದು ಮಣ್ಣಪ್ಪ ಅಂದ್ರೆ ನಾವು ಜಂಬಟಿಗೆ ಮಣ್ಣು. ಈ ಮಣ್ಣು ಅತಿಯಾಗಿ ಜಿಗಿಟಾಗಿರುತ್ತದೆ. ಈ ಮಣ್ಣಿನಲ್ಲಿ ಅತಿ ಹೆಚ್ಚು ಕಾಫಿ, ಟೀ ಮುಂತಾದ ತೋಟಗಾರಿಕೆಯಲ್ಲಿ ಬಳಸಿಕೊಳ್ಳುತ್ತಾರೆ. ಇದರಲ್ಲಿ ಈ ಮಣ್ಣಿನಲ್ಲಿ ಕಾಫಿ, ಟೀ ಅತಿಯಾಗಿ ಬಿತ್ತನೆ ಮಾಡುತ್ತಾರೆ.
ಆಯಿತಾ? ಇನ್ನು ಕೊನೆಯದಾಗಿ ಮಣ್ಣು ಯಾವುದಪ್ಪ? ಜಂಬಟಿ ಮಣ್ಣು. ಈ ಮಣ್ಣಿಗೆ ಅತಿ ಗಟ್ಟಿಯಾಗಿರುತ್ತೆ. ಇದರಲ್ಲಿ ಏನಪ್ಪ ಬೆಳೀತಾರಪ್ಪ ಅಂದರೆ ಕಾಫಿ, ಟೀ ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಹಾಗೆ ಈ ನಾನು ನಿಮಗೆ ಭಾರತದಲ್ಲಿ ಎಂಟು ಪಂಗಡಗಳಾಗಿ ಮಣ್ಣನ್ನು ವಿಂಗಡಿಸಲಾಗಿತ್ತು. ನಾಲ್ಕು ಮಣ್ಣುಗಳ ಬಗ್ಗೆ ನಿಮಗೆ ನಿನ್ನೆ ನಾನು ಹೇಳಿದ್ದೆ. ಯಾವಪ್ಪ ಅಂದರೆ ಮೆಕ್ಕಲ ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಮರುಭೂಮಿ. ಅವು ನಾಲ್ಕು ಮಣ್ಣು ಬಗ್ಗೆ ನಿಮಗೆ ನಿನ್ನೆ ಹೇಳಿದ್ದೆ. ಇವತ್ತು ಕ್ಷಾರಿಕ ಮಣ್ಣು, ಜಂಬಟಿಗೆ ಮಣ್ಣು, ಅರಣ್ಯ ಮಣ್ಣು, ಜವುಗು ಮಣ್ಣು ಬಗ್ಗೆ ನಿಮ್ಗೆ ಹೇಳಿದ್ದೆ. ಹಾಗೆ ನಿಮಗೆ ಈ ವಿಷಯದ ಬಗ್ಗೆ ಅರ್ಥ ಆಗಿದೆಯಪ್ಪ ಅಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ನಾಳೆ ನಾನು ಮತ್ತೊಂದು ಬೇರೆ ವಿಷಯದಲ್ಲಿ ನಾನು ತಗೊಂಡು ಬರ್ತೇನೆ. ಹಾಗೆ ನಿಮಗೆ ಸಿ ಇ ಟಿಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನಾನು ನಿಮಗೆ ತಗೊಂಡು ಬರ್ತೇನೆ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ ಎಲ್ಲ ವಿಡಿಯೋಗಳನ್ನು ನೋಡಿ, ಹಾಗೆ ನಮ್ಮನ್ನು ಪ್ರೋತ್ಸಾಹಿಸಿ. ಎಲ್ಲರಿಗೂ ಧನ್ಯವಾದಗಳು.